ಹಾಯ್ ಫ್ರೆಂಡ್ಸ್, ಇವತ್ತು ನಾನು jolad rotti ಬೇಲಣಿಗೆಯಿಂದ ಹೇಗೆ ತೀಡೋದನ್ನು ನೋಡೋಣ ಬನ್ನಿ. ಫಸ್ಟಿಗೆ ತಟ್ಟಬೇಕು ಕೈಯಿಂದ, ನಂತರ ಬೇಲಣಿಗೆಯಿಂದ ಚಪಾತಿ ಥರ ತೀಡಬೇಕು. ಹಿಟ್ಟು ಹಚ್ಚಿ ಹಚ್ಚಿ ತೀಡಬೇಕು. ನೋಡಿ, ಈ ಥರ ತೀಡಬೇಕು. ಚಪಾತಿ ಹಂಗೆ ತೀಡಬೇಕು ರೊಟ್ಟಿನೂ ಹಿಟ್ಟು ಹಚ್ಚಿ. ಭಾಳ ಈಸಿ ಮೆಥಡ್ ಇದು. ಈ ಥರ ತೀಡಬೇಕು ಚಪಾತಿ ಹಾಗೆ. ಚಪಾತಿ ಥರನೇ ಆಗುತ್ತದೆ ಇದು, ತೆಳ್ಳಗಿ ಕಟ್ಟಗಾಗಿ ಆಗ್ತದೆ. ತವೆ ಕಾದಿದೆ, ತವೆ ಮೇಲೆ ಹಾಕಿದ್ದೀನಿ. ಈಗ ನೀರು ಹಚ್ಚಬೇಕು ಕಾಟನ್ ಅರ್ಬಿ ತೊಗೊಂಡು. ನೋಡಿ, ನಮ್ಮ ಸೈಡೆಲ್ಲ ಕಟ್ಗೆ ಒಲೆನ, ಗಂಡನ ಮನೆ ತವ್ರ ಮನೆ ಸೈಡೆಲ್ಲ ಇದನ್ನು ಒಲೆ ಹಚ್ಚೋದು ನಾವು ಕಟ್ಟಿಗೆ ಒಲೆನ. ನೋಡಿ, ತಿರುಗಿಸಿ ಹಾಕಿದ್ದೀನಿ. ನೋಡಿ, ಈ ಥರ ಕೈಲಿಂದ ಒತ್ತಬೇಕು. ಕಟ್ಕೊಂಡು ರೊಟ್ಟಿ ಭಾಳ ಚೆನ್ನಾಗಿ ಬರ್ತದೆ ಇದು. ನೋಡಿ, ರೆಡಿಯಾಗಿದೆ. ಈ ಥರ ನೀವು ಮನೆಯಲ್ಲಿ ಮಾಡಿ.